ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಉಳ್ಳೂರು ಕಾನೂನು ಕಾಲೇಜಿನಲ್ಲಿ ಪಶ್ಚಿಮಘಟ್ಟ ಕುರಿತ ಪರಿಸರ ಉಪನ್ಯಾಸ. ಜಲತಜ್ಞ ಚಕ್ರವಾಕ ಸುಬ್ರಹ್ಮಣ್ಯರ ನುಡಿ, ನಮ್ಮ ಸ್ವಾರ್ಥಕ್ಕೆ ಪತನದ ಹಾದಿಯಲ್ಲಿದೆ ಪಶ್ಚಿಮಘಟ್ಟ. ಪ್ರೇಕ್ಷಾ ಎಲ್ಗೌಡ ರಾಜ್ಯಮಟ್ಟದ ಎತ್ತರ ಜಿಗಿತದಲ್ಲಿ ಸಾಹಸ, ಪ್ರಥಮ ಸ್ಥಾನ, ಸ್ಪರ್ಧಿಸಲಿದ್ದಾಳೆ ರಾಷ್ಟ್ರಮಟ್ಟ. ಅದರಂತೆ ಸರ್ಕಾರಿ ಶಾಲೆಗೆ ಸಮಗ್ರ ಪ್ರಶಸ್ತಿ, ಕತೆ, ಕವನ, ಛದ್ಮವೇಷ, ಪ್ರತಿಭಾ ಕಾರಂಜಿ ತಾಲೂಕು ಮಟ್ಟ. ಅಮಟೆಕೊಪ್ಪ ಹೊಂಗಿರಣದಲ್ಲಿ ಪುಸ್ತಕ ಸಮಾವೇಶ. ಕಸಾಪ ಅಧ್ಯಕ್ಷ ವಿ ಟಿ ಸ್ವಾಮಿ ಮಾತು, ಓದು ವೃದ್ಧಿಸಲಿದೆ ಅರಿವಿನ ಮಟ್ಟ. ಹಲವಾರು ದೇಶಗಳು ದೊಡ್ಡ ದೊಡ್ಡ ಯೋಜನೆಗಳಿಂದ ತೊಂದರೆ ಅನುಭವಿಸಿ ಈಗ ಎಚ್ಚೆತ್ತುಕೊಂಡು ಅವರೇ ನಿರ್ಮಿಸಿದ ಪರಿಸರ ವಿರೋಧಿ ಯೋಜನೆಗಳನ್ನು ಕೈಬಿಟ್ಟು ಪರಿಸರ ಪೂರಕವಾದ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿರುವುದು ನಮ್ಮ ಕಣ್ಣ ಮುಂದಿದೆ. ಆದರೆ ನಮ್ಮ ದೇಶದ ಪ್ರಕೃತಿ ಸಂಪತ್ತು ಎನಿಸಿಕೊಂಡ ಪಶ್ಚಿಮ ಘಟ್ಟದಲ್ಲಿ ಪರಿಸರಕ್ಕೆ ಮಾರಕವಾದ ಯೋಜನೆಗಳು ಈಗಲೂ ಹೆಚ್ಚುತ್ತಿರುವುದು ನಿಜಕ್ಕೂ ವಿಪರ್ಯಾಸ ಎಂದು ಜಲತಜ್ಞ ಚಕ್ರವಾಕ ಸುಬ್ರಹ್ಮಣ್ಯ ಹೇಳಿದರು. ತಾಲೂಕಿನ ಉಳ್ಳೂರು ಶ್ರೀ ಸಿಗಂದೂರು ಚೌಡೇಶ್ವರಿ ಕಾನೂನು ಕಾಲೇಜಿನಲ್ಲಿ ಏರ್ಪಡಿಸಿದ ಅಳಿವಿನ ಹಾದಿಯಲ್ಲಿ ಪಶ್ಚಿಮಘಟ್ಟ ಪರಿಸರ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಸಂಪನ್ಮೂಲ ವ್ಯಕ್ತಿಯಾಗಿ ಮಾತನಾಡುತ್ತಿದ್ದರು. ಪಶ್ಚಿಮ ಘಟ್ಟದಲ್ಲಿ ನಮ್ಮ ಪರಿಸರ ವಿರೋಧಿ ಯೋಜನೆಗಳಿಂದ ಜೀವ ವೈವಿಧ್ಯ ನಾಶ ಹೊಂದುವುದು ಮಾತ್ರವಲ್ಲ, ಮನುಷ್ಯ ಕುಲಕ್ಕೂ ಕಂಟಕವಿದೆ. ನಮ್ಮ ಮುಂದಿನ ಪೀಳಿಗೆಯ ಬದುಕು ಶೋಚನೀಯವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಈಗಾಗಲೇ ನಾವು ಮಾಡಿದ ಪರಿಸರ ನಾಶದಿಂದಾಗಿ ಜಾಗತಿಕ ತಾಪಮಾನ ಹೆಚ್ಚಿದ ಕಾರಣ ಒಂದು ಕಡೆಯಲ್ಲಿ ಅತಿವೃಷ್ಟಿ, ಇನ್ನೊಂದು ಕಡೆಯಲ್ಲಿ ಅನಾವೃಷ್ಟಿಯಾಗುತ್ತಿದೆ. ಇನ್ನು ಪಶ್ಚಿಮ ಘಟ್ಟದ ನೈಸರ್ಗಿಕವಾದ ಪರಿಸರಕ್ಕೆ ಧಕ್ಕೆಯ ಪರಿಣಾಮ ಮಳೆ ಕಾಡು ಕಳೆದುಕೊಂಡಿದ್ದೇವೆ. ಈಗ ಎಲ್ಲವೂ ಸರಿಯಿದೆ ಎಂದು ಭಾವಿಸುತ್ತಿರುವ ನಮಗೆ ಶೀಘ್ರದಲ್ಲಿ ನೀರಿನ ಕೊರತೆ, ಆಹಾರ ಉತ್ಪಾದನೆಗೆ ಸೂಕ್ತ ವಾತಾವರಣ ಇಲ್ಲವಾಗುವುದು ಎದುರಾಗುವುದು ನಿಶ್ಚಿತ ಎಂದ ಅವರು, ನೈಸರ್ಗಿಕ ಕಾಡು ನಾಶ ಮಾಡಿ ಕೃತಕ ಕಾಡು ಸೃಷ್ಟಿಸುವ ವ್ಯವಸ್ಥೆ ದುರಂತಕ್ಕೆ ನಾಂದಿ. ಹಾಗಾಗಿ ಯುವ ಪೀಳಿಗೆ ಪರಿಸರ ವಿರೋಧಿ ಯೋಜನೆಗಳನ್ನು ವಿರೋಧಿಸುವಂತಾಗಬೇಕು ಎಂದು ಸಲಹೆ ನೀಡಿದರು. ಬಿಎಡ್ ವಿಭಾಗದ ಪ್ರಾಚಾರ್ಯ ವಿಜಯಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ಉಪನ್ಯಾಸಕರಾದ ವಿನಯ್, ಚಂದ್ರಶೇಖರ್, ಕೃಷ್ಣಮೂರ್ತಿ, ಆರ್ ಪೂಜಾ, ತ್ರಿವೇಣಿ, ಚೈತ್ರ, ಕಾವ್ಯ ಮತ್ತಿತರರು ಹಾಜರಿದ್ದರು. ಈ ವೇಳೆ ಪರಿಸರದ ಕುರಿತು ನಡೆಸಿದ ಸ್ಪರ್ಧೆಯಲ್ಲಿ ವಿಜೇತರಾದ ಕೀರ್ತಿ, ತುಳಸಿ, ಅಕ್ಷತಾ, ಆರ್ಯನ್, ಶುಭ ಅವರಿಗೆ ಬಹುಮಾನ ನೀಡಲಾಯಿತು. ಹಾಸನದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ರಾಜ್ಯಮಟ್ಟದ ಹದಿನಾಲ್ಕು ವರ್ಷ ವಯೋಮಿತಿಯ ಅಥ್ಲೆಟಿಕ್ ಕ್ರೀಡಾ ಸ್ಪರ್ಧೆಯಲ್ಲಿ ಶಿವಮೊಗ್ಗ ಆದಿಚುಂಚನಗಿರಿ ಪ್ರೌಢಶಾಲಾ ವಿದ್ಯಾರ್ಥಿನಿ ಪ್ರೇಕ್ಷಾ ಎಲ್ಗೌಡ ಎತ್ತರ ಜಿಗಿತದಲ್ಲಿ ಪ್ರಥಮ ಸ್ಥಾನದೊಂದಿಗೆ ಚಿನ್ನದ ಪದಕ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಈಕೆ ಸಾಗರ ಪೇಟೆ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ಮಾಡುತ್ತಿರುವ ಪೊಲೀಸ್ ಲೋಕೇಶ್ ಮತ್ತು ಛಾಯಾ ದಂಪತಿಯ ಪುತ್ರಿ. ಈಕೆ ಯುವಜನ ಮತ್ತು ಕ್ರೀಡಾ ಇಲಾಖೆಯ ತರಬೇತುದಾರ ಬಾಳಪ್ಪ ಮನೆಯವರಿಂದ ತರಬೇತಿ ಪಡೆಯುತ್ತಿದ್ದಾರೆ. ಸಾಗರ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಅದರಂತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಸಾಧನೆಯೊಂದಿಗೆ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕಿರಿಯರ ವಿಭಾಗದಲ್ಲಿ ಅನುಶ್ರೀ ಕತೆ ಹೇಳುವುದು ಮತ್ತು ಅಭಿನಯ ಗೀತೆಯಲ್ಲಿ ಪ್ರಥಮ, ಭಾನವಿ ಛದ್ಮವೇಷದಲ್ಲಿ ಪ್ರಥಮ, ಹಿರಿಯರ ವಿಭಾಗದಲ್ಲಿ ಎನ್ ವಿ ಭುವನ್ ಕತೆ ಹೇಳುವುದು ಮತ್ತು ಕವನ ವಾಚನದಲ್ಲಿ ಪ್ರಥಮ, ಗಾನವಿ ಅಭಿನಯ ಗೀತೆಯಲ್ಲಿ ಪ್ರಥಮ ಹಾಗೂ ನೀಲಕಂಠ ಆಶುಭಾಷಣದಲ್ಲಿ ದ್ವಿತೀಯ ಬಹುಮಾನದೊಂದಿಗೆ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಒಟ್ಟು ನಡೆದ ಒಂಬತ್ತು ಸ್ಪರ್ಧೆಯಲ್ಲಿ ಆರರಲ್ಲಿ ಪ್ರಥಮ ಸ್ಥಾನ ಹಾಗೂ ಒಂದು ದ್ವಿತೀಯ ಸ್ಥಾನದೊಂದಿಗೆ ಸಮಗ್ರ ಪ್ರಶಸ್ತಿ ತಮ್ಮದಾಗಿಸಿಕೊಂಡಿದ್ದಾರೆ. ಅದರಂತೆ ಶಾಲೆಯ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಸಾಧನೆಗೆ ಶಾಲಾ ಶಿಕ್ಷಕರು, ಶಾಲಾ ಸಮಿತಿ ಹಾಗೂ ಪೋಷಕರು ಅಭಿನಂದಿಸಿದ್ದಾರೆ. ಪುಸ್ತಕಗಳನ್ನು ಪ್ರೀತಿಸುವವರು ಜಗತ್ತನ್ನು ಪ್ರೀತಿಸುತ್ತಾರೆ ಎಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿ ಟಿ ಸ್ವಾಮಿ ಹೇಳಿದರು. ಅಮಟೆಕೊಪ್ಪ ಹೊಂಗಿರಣ ಶಿಕ್ಷಣ ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಪುಸ್ತಕ ಸಪ್ತಾಹ ಕಾರ್ಯಕ್ರಮದ ಸಮಾರೋಪದಲ್ಲಿ ಅವರು ಮಾತನಾಡುತ್ತಿದ್ದರು. ಪುಸ್ತಕ ಇಲ್ಲದ ಜಗತ್ತನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಪುಸ್ತಕ ಎನ್ನುವುದು ಅದೊಂದು ವಸ್ತು ಅಲ್ಲ, ಅದನ್ನು ಅರ್ಥ ಮಾಡಿಕೊಂಡಲ್ಲಿ ಬದುಕಿನ ಆಯಾಮವನ್ನೇ ಬದಲಿಸುತ್ತದೆ. ಪುಸ್ತಕ ಎನ್ನುವುದು ಒಂದು ಸಂಸ್ಕೃತಿ ಹಾಗೂ ಮಾರ್ಗದರ್ಶನ ಎಂದರು. ಕವಿತಾ ಅಧ್ಯಕ್ಷತೆ ವಹಿಸಿದ್ದರು. ಹೊಂಗಿರಣ ಶಿಕ್ಷಣ ಸಂಸ್ಥೆಯ ಪ್ರಾಚಾರ್ಯ ಶೋಭಾ ಅರವಿಂದ ಉಪಸ್ಥಿತರಿದ್ದರು. ಪುಸ್ತಕಗಳ ಕುರಿತು ನಡೆಸಿದ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ನೀಡಲಾಯಿತು. ನಮಸ್ಕಾರ.